ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ. ಮಹಾನಗರ ಪಾಲಿಕೆಗೆ ಇಪ್ಪತ್ತು ಕೋಟಿ ರೂಪಾಯಿ ಆರ್ಥಿಕ ಹೊರೆಗೆ ಕಾರಣವಾಗಿರುವವರ ಕುರಿತು ಮೊದಲು ಬಹಿರಂಗಗೊಳಿಸಿ ಅಂತ ಮಾಜಿ ಶಾಸಕ ರಮೇಶ ಕುಡಚಿ ಆಗ್ರಹಿಸಿದ್ದಾರೆ. ನಗರದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಭೂ ಮಾಲೀಕರಿಗೆ ಇಪ್ಪತ್ತು ಕೋಟಿ ರೂಪಾಯಿ ಪರಿಹಾರ ಕೊಡಬೇಕು, ಇಲ್ಲವೇ ಭೂಮಿ ಮರಳಿಸಿ ರಸ್ತೆಯನ್ನು ಸಂಪೂರ್ಣ ಕಿತ್ತೊಗೆಯಬೇಕಾದ ಅನಿವಾರ್ಯತೆ ಇದೆ. ಆದ್ರಿಂದ ತಪ್ಪು ಮಾಡಿದ ಅಧಿಕಾರಿಗೆ ಕೊನೆಯ ತನಕ ಬಡ್ತಿ ಸಿಗದಂತೆ ಸೇವಾ ಪುಸ್ತಕದಲ್ಲಿ ಬರೆಯಬೇಕು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಪಾಲಿಕೆ ಆಯುಕ್ತರು ಕೊಟ್ಟ ನಿರಾಪೇಕ್ಷಣಾ ಪತ್ರದ ಆಧಾರದ ಮೇಲೆ ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ಎಂಬತ್ತು ಅಡಿ ರಸ್ತೆ ಮಾಡಲಾಗಿದೆ. ಈಗಿನ ಮಹಾನಗರ ಪಾಲಿಕೆ ಆಯುಕ್ತರು ಅನುಭವಿಸುವಂತಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಈ ರಸ್ತೆ ನಿರ್ಮಾಣದ ಹಿಂದಿನ ರೂವಾರಿ ಯಾರು ಎಂಬುದನ್ನು ಮೊದಲು ಪತ್ತೆ ಹಚ್ಚಿ ಬಹಿರಂಗಪಡಿಸಲಿ. ಎಸ್ಬಿಎಂ ಮಾರ್ಗದಲ್ಲಿ ದ್ವಿಮುಖ ರಸ್ತೆ ನಿರ್ಮಾಣದ ಖರ್ಚು ವೆಚ್ಚದ ತಗುಲಿದ ಹಣವನ್ನ ಸ್ಮಾರ್ಟ್ ಸಿಟಿ ಭರಿಸಬೇಕು. ಪಾಲಿಕೆ ಮೇಲೆ ಯಾವುದೇ ಹೊರೆ ಆಗಬಾರದು. ಆ ನಿಟ್ಟಿನಲ್ಲಿ ಮುಂದಿನ ಪಾಲಿಕೆ ಸಭೆಯಲ್ಲಿ ಚರ್ಚೆ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. Belagavi ಕಾಂಗ್ರೆಸ್ನಲ್ಲಿ ಒಪ್ಪಂದದ ರಾಜಕಾರಣ ನಡೆದಿದ್ದು, ಬೇರೆಯ ದಳಗಳಿಗೆ ಬೆಂಬಲ ಸೂಚಿಸಿ ಚುನಾವಣೆಯಲ್ಲಿ ಗೆಲ್ಲಿಸಿ ತರುವ ಹುನ್ನಾರ ನಡೆದಿದೆ ಎಂದು ಸ್ವಪಕ್ಷದ ವಿರುದ್ಧವೇ ಮಾಜಿ ಶಾಸಕ ರಮೇಶ ಕುಡಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ವಿರೋಧ ಮಾಡಿದವರನ್ನ ಈಗ Belagavi ಕಾಂಗ್ರೆಸ್ ತಮ್ಮಲ್ಲಿ ಸದಸ್ಯತ್ವ ನೀಡ್ತಾ ಇದೆ. ಬೇರೆ ತಾಲೂಕಿನಿಂದ ಬಂದವರು ಈಗ ಬೂಡಾ ಅಧ್ಯಕ್ಷರಾಗಿದ್ದಾರೆ. ಇದು ನ್ಯಾಯವಾ? ಕುರುಬ ಸಮಾಜಕ್ಕೆ ಅಧ್ಯಕ್ಷ ಸ್ಥಾನ ನೀಡುವುದಿದ್ರೆ Belagavi ಯಲ್ಲಿ ಕುರುಬ ಸಮಾಜದ ನಾಯಕರಿರ್ಲಿಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಲೋಕಸಭಾ ಕ್ಷೇತ್ರದಲ್ಲಿನ ಯಾವುದೇ ಕಾರ್ಯಕರ್ತನಿಗೂ ಕೊಟ್ಟರು ಕೂಡ ನಡೀತಾ ಇತ್ತು. ನಮಗೆ ಬೇಕಂತ ನಾವು ಕೇಳಿಲ್ಲ, ಕೇಳುವುದೂ ಇಲ್ಲ ಎನ್ನುವ ಮೂಲಕ ಬೂಡಾ ಅಧ್ಯಕ್ಷ ಲಕ್ಷ್ಮಣ್ ರಾವ್ ಚಿಂಗಳೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಾಜಕೀಯ ದೃಷ್ಟಿಯಿಂದ ಬಿಜೆಪಿ ಸೇರಿ ಇನ್ನುಳಿದವರಿಗೆ ಬೆಂಬಲ ಸೂಚಿಸಿ ಗೆಲ್ಲಿಸುವ ಕೆಲಸವನ್ನ ಮಾಡಿದವರೇ ಕಾಂಗ್ರೆಸ್ಸಿನವರು. Belagavi ಜಿಲ್ಲೆಯಲ್ಲಿ ಒಪ್ಪಂದದ ರಾಜಕಾರಣ ನಡೆದಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು Belagavi ಜಿಲ್ಲೆಗಾದ ಅನ್ಯಾಯವನ್ನ ಸರಿಪಡಿಸಬೇಕು. ಜಿಲ್ಲಾಧ್ಯಕ್ಷ, ಗ್ರಾಮೀಣ ಅಥವಾ ಬ್ಲಾಕ್ ಅಧ್ಯಕ್ಷರನ್ನು ಕೂಡ ಬದಲಾಯಿಸಿಲ್ಲ. ಕಳೆದ ಹನ್ನೆರಡು ವರ್ಷಗಳಿಂದ ಅವರೇ ಅಧ್ಯಕ್ಷರಾಗಿದ್ದು, ಈ ವ್ಯವಸ್ಥೆಯನ್ನ ಬದಲಾಯಿಸಲು ಡಿಸಿಎಂ ಡಿಕೆ ಶಿವಕುಮಾರ್ ಗಮನ ಹರಿಸಬೇಕು ಅಂತ ಸ್ವಪಕ್ಷದ ವಿರುದ್ಧವೇ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ಯಾಕೆ ಮಾಡ್ತಾ ಇದ್ದಾರೆ ಅದನ್ನ ನನ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಮಾಡ್ತಾ ಇದ್ದಾರೆ? ನಾನು ಒಬ್ಬ ಕಾಂಗ್ರೆಸ್ನವನಲ್ಲ, ಆದರೆ ಇದನ್ನು ನೀವು ಬರ್ಡನ್ ನಮ್ಮ ಕಾರ್ಪೊರೇಷನ್ ಮೇಲೆ ಇವತ್ತು ಕಾಂಪನ್ಸೇಷನ್ ನೀವು ಇಪ್ಪತ್ತು ಕೋಟಿ ಹೋಯ್ತು, ಎಲ್ಲರದು ಕಾಂಪನ್ಸೇಷನ್ ಕೊಡಬೇಕಾದ ಕಾಂಪನ್ಸೇಷನ್ ಇಂದ damage compensation, what I mean to say damage ಏನಾಗಿದೆ ಅದನ್ನು ಅವರು ತಿರುಗಿ ರೋಡ್ ಕೊಡ್ ಅವ್ರಿಗೆ ಜಾಗ ಕೊಟ್ಟ ನಂತರನು ಆ ಕಾಂಪನ್ಸೇಷನ್ ಕೊಡೋರು ಯಾರು? ಇದು ನನ್ನ ಪ್ರಶ್ನೆ ಇದೆ.
ಈಗ ಕುರ್ಚಿಯವ್ರೆ,
ಒಂದೇ ಇನ್ನೊಂದು ಹೇಳಿ.
ಅಲ್ಲ, ನೀವು ಏನ್ ಹೇಳ್ತಾ ಇರೋದು ಫಸ್ಟ್ ಅದನ್ನ ಹೇಳ್ಬಿಡಿ.
ಅದು ಈಗ ಈಗ ಸ್ಪಷ್ಟತೆ ಇಲ್ಲ.
ಇತಿಹಾಸ ಎಲ್ಲ ಯಾಕೆ ಹೇಳ್ತೀರ ಅಂತ ಫಸ್ಟ್.
ಏ ಏ ಮಂಜುನಾಥವ್ರ ಮಂಜುನಾಥವ್ರ ಮಂಜುವ್ರ ಈಗ ಸರ್, ಈಗ ಕುರ್ಚಿಯವ್ರ, ಈಗ ಒಂದು ಮಾತು.
ಅಲ್ಲ, ಈಗ ನೀವು ಏನ್ ಹೇಳ್ಬೇಕಂದ್ರೆ ಅದನ್ನ ಹೇಳ್ಬಿಡ್ರಿ
ಫಸ್ಟ್ ಆಫ್ ಆಲ್ ನೀವು ಆ ರೋಡ್ ಮಾರ್ಕಿಂಗ್ ಮಾಡಿದವ್ರು ಯಾರು, ಡೆಮಾಲಿಷನ್ ಮಾಡಿದವ್ರು ಯಾರು, ಯಾರೂ ಹೇಳ್ತಾ ಇಲ್ಲ. ನಿಮಗೆ ಗೊತ್ತಿದ್ರೆ ಹೇಳಿ, ಅವ್ರು ಯಾರು ಡೆಮಾಲಿಷನ್ ಮಾಡಿದವ್ರು ಒಂದೇದು ಕೇಳಿ ಇಲ್ಲಿ. ನಿಮಗೆ ಡೆಮಾಲಿಷನ್ ಆ ರೋಡ್ ಮಾಡಿದವ್ರು ಯಾರು, ಇಲ್ಲಿಗಲ್ ಆಗಿ ವಿದೌಟ್ ಭೂಸ್ವಾಧೀನ ಮಾಡ್ಕೊಳ್ಳದೆ ಆ, ಯಾರು ಅದನ್ನು ರೋಡ್ ಮಾಡಿದ್ರು? ನಿಮಗೆ ಯಾರು ಇನ್ನೂವರೆಗೂ ಕೂಡ ಹೇಳ್ತಾ ಇಲ್ಲ. ಕೌನ್ಸಿಲ್ನಲ್ಲೂ ಹೇಳಿಲ್ಲ, ಯಾರು ಜನಪ್ರತಿನಿಧಿಗಳು ಹೇಳಿಲ್ಲ, ಯಾರು ಹೇಳಿಲ್ಲ. ನಿಮಗೆ ಗೊತ್ತಿದ್ರೆ ಅದು ರೋಡ್ ಡೆಮಾಲಿಷನ್ ಮಾಡಿದವ್ರು ಯಾರು ಅನ್ನೋದು ಹೇಳಿ. ಆಮೇಲೆ ನೆಕ್ಸ್ಟು, ಇನ್ನೂ ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಆಗ್ತಾ ಇದೆ.
ಸರ್, ನನ್
Argument is not a final. ಇನ್ನೂವರೆಗೂ court order ಆಗಿಲ್ಲ ಯಾವುದೂ.
ಆಯ್ತು
ಈಗ ನಿಮ್ಮ ಸಲಹೆ ಏನು? ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ಬೇಕಂತೀರೋ ಅಥವಾ ಜಾಗ ವಾಪಸ್ ಕೊಡಬಾರ್ದು ಅಂತೀರೋ?
ಸರ್.
What is your stand? You can clear ನಾವು.
sir, ನಾನು ಇದೇ ಹೇಳ್ತೇನೆ, ಇಪ್ಪತ್ತು ಕೋಟಿ ರೂಪಾಯಿ ಕೊಡೋದಂತೂ ಮ- ಪ್ರಶ್ನೆ ಇಲ್ಲ. ಈಗಾಗಲೇ ಕಮಿಷನರ್ ಅವರು ಅಫಿಡವಿಟ್ ಮಾಡಿ ನಾವು ಜಾಗ ಬಿಟ್ಟು ಕೊಡ್ತೇವೆ. ಎಲ್ಲಿವರೆಗೆ ಅವರು ಟೈಮ್ ಕೇಳಿದ್ರು. ನಮ್ಗೆ ಸ್ಮಾರ್ಟ್ ಸಿಟಿದವರು ನಮಗೆ ಜಾಗ ಇನ್ನೂ ಹ್ಯಾಂಡ್ ಓವರ್ ಮಾಡಿಲ್ಲ, ರೋಡ್ ಹ್ಯಾಂಡ್ ಓವರ್ ಮಾಡಿಲ್ಲ, ಅಲ್ಲಿವರೆಗೆ ನಾವು ಇದನ್ನ ತಡೆ ಹಿಡಿಬೇಕು ಅಂತ. ಆದ್ರೆ ಕೋರ್ಟ್ ಕೇಳಿಲ್ಲ.
ಹಾಂ
ಇವರು ಈಗಾಗಲೇ ಒಪ್ಪಾಗಿದೆ, ಡಿಕ್ಟೇಷನ್ ಆಗಿ ಹೋಗಿದೆ. ಯಾ ರೋಡ್ ಅಂತೂ ಕೂಡ ಸೋಮವಾರವರೆಗೆ ಟೈಮ್ ಇದೆ, ಅದನ್ನೇ ಹೇಳ್ತಾ ಇದ್ದೀನಿ.
ಅದೇ ಕೊಡ್ಬೇಕಂತೀರೋ ನೀವು ಕೊಡಬಾರ್ದಂತೀರೋ ಜಾಗ ಅಂತ ಹೇಳಿ. ವಾಪಸ್ ಅವ್ರಿಗೆ ಜಾಗ ಕೊಡಬೇಕು ಅಥವಾ ಪರಿಹಾರ ಕೊಡಬೇಕು?
Sir,
What is your stand? You can clear. ನಿಮ್ಮ stand ಏನು ನೀವು ಕ್ಲಿಯರ್ ಮಾಡಿ.
my my stand is without the consultation of the corporation.
ಹಾಂ ಹಾಂ
Council is the supreme.
ಹಾಂ
ಇದನ್ನು ಕೇಳಿಸುವ ಯಾ ಶಾಸಕರಿಗೆ, ಯಾ ಜಿಲ್ಲಾ ಮಂತ್ರಿಗೆ, ಯಾ ಗೌರ್ಮೆಂಟಿಗೆ ಅಧಿಕಾರ ಇಲ್ಲ ಅನ್ನೋದೇ ನನ್ನ ಪ್ರಶ್ನೆ.
ಈಗ ಯಾವ ಜಿಲ್ಲಾ ಮಂತ್ರಿ ಎಲ್ಲಿಯೂ
ಅಲ್ಲ, ಈಗ ಅದು oral orders cannot be constitu ಈಗ ಓರಲ್ ರಿಮಾರ್ಕ್ಸ್ ಅದು ಆರ್ಡರ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಬರಲ್ಲ. ಕಂಪ್ಲೀಟ್ ಮಾಡ್ತೀನಿ. ಆಸ್ ಆಫ್ now judge ಏನ್ ಬರ್ತಾ ಇದೆ, ರಿಪೋರ್ಟ್ ಆಗ್ತಾ ಇದೆ, they are oral remarks. They are they are yet to come on record until order is issued. So is is corporation having powers to give compensation or land back?
Sir. Sir, compensation ಅಂತೂ ಪ್ರಶ್ನೆ ಇಲ್ಲ. ಈಗಾಗಲೇ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡೋದು ಈ ಕೋರ್ಟಿಗೆ ಇವರು ಹೇಳ್ಬಿಟ್ರು. ಈಗ ನಿನ್ ಮೊನ್ನೆ ಅದು ನಿನ್ನೆ ಮೊನ್ನೆ ಆಗಿದ್ದು.
ಅದು ರಿಮಾರ್ಕ್ಸ್ ಅವ, they are oral remarks.
Remarks ಅಲ್ಲ, ಡಿಕ್ಟೇಟ್ ಮಾಡಿದ್ದಾರೆ ಜಡ್ಜ್, ಡಿಕ್ಟೇಟ್ ಮಾಡಿದ್ದಾರೆ ಆರ್ಡರ್. ಆ ಡಿಕ್ಟೇಟ್ ಮಾಡಿದಲ್ಲಿ ಎಲ್ಲಿ ನಿಂತಿದೆ? ಕಾರ್ಪೊರೇಷನ್ ಕಮಿಷನರ್ಗೆ ಐದು ಲಕ್ಷ ರೂಪಾಯಿ, ಎರಡು ಇನ್ಕ್ರಿ ಅವ್ರದ್ದು ಏನು ಸ್ಟ್ರಕ್ಚರ್ ಪಾಸ್ ಮಾಡಿದ್ದಾರೆ, ಅವ್ರ ಪ್ರಮೋಷನ್ ಹೆಲ್ಡ್ ಅಪ್ ಮಾಡಿದ್ದಾರೆ ಅಲ್ಲಿವರೆಗೆ. ಅದಕ್ಕೆ ನಮ್ಮ ಲೀಗಲ್ ಒಪಿನಿಯನ್ ದವರು ಟೈಮ್ ಕೇಳಿದ್ರು. ಸೊ ಅದಕ್ಕೆ ಕೋರ್ಟ್ ಹೇಳ್ತು, ಸೋಮವಾರವರೆಗೆ ನೀವು ಅವರಿಗೆ ಲ್ಯಾಂಡ್ ಹ್ಯಾಂಡ್ ಓವರ್ ಮಾಡಲಿಲ್ಲ ಆಯ್ತು ಅಂದ್ರೆ ನಾವು ಮುಂದಿನ ವಿಚಾರ ಮಾಡ್ತೀವಿ ಅಲ್ಲಿವರೆಗೆ. ಆದ್ರ ಮೇಲೆ ಕಾಂಪೆನ್ಸೇಷನ್ ಎಷ್ಟು ಐದು ಲಕ್ಷ ಕೋರ್ಟ್ ಹೇಳಿದ ನಂತರ ಇವರು ಐವತ್ ಸಾವಿರ ಹೇಳಿದ್ರು, ಕಡೆಗೆ ಒಂದು ಲಕ್ಷ ರೂಪಾಯಿ ಮಟ್ಟ ರೆಡಿ ಆದ್ರು. ಆದರೆ ಎಲ್ಲಿವರೆಗೆ ಸೋಮವಾರ ಸೋಮವಾರ ದಿವಸ not only commissioner, ಉಪ ವಿಭಾಗಾಧಿಕಾರಿಗಳು, ಲ್ಯಾಂಡ್ ಎಕ್ವಿಷನ್ ಅವರು, ಇದು ಸ್ಮಾರ್ಟ್ ಸಿಟಿದವರು ಹೋಗಿ ಅಲ್ಲಿ ನಿಂತು ಅವರಿಗೆ ಪೊಸಿಷನ್ ಕೊಡಬೇಕನ್ನೋದು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೋಮವಾರ ದಿವಸ ಆಗಲಿಲ್ಲ ಅಂದ್ರೆ not only corporation commissioner, ಉಪ ವಿಭಾಗಾಧಿಕಾರಿಗಳಿಗೂ ಸ್ಟ್ರಕ್ಚರ್ ಪಾಸ್ ಆಗ್ತಿದೆ.
ಸರ್, ಅದು ಗೊತ್ತಿಲ್ಲ ವಿಷಯ.
ಏ, ನಿಮ್ ಡಿಮಾಂಡ್ ಏನಾದರೂ ಹೇಳಿ.
ನಿಮ್ ಸ್ಟ್ಯಾಂಡ್ ಏನಂತ ಕೇಳತ್ತಾರೆ, ಕೊಡಬೇಕು ಕೊಡಬಾರ್ದು
ಹಾಂ
ಯಾರಿಗೆ?
ಅವ್ರಿಗೆ ಪರಿಹಾರ ಕೊಡ್ಬೇಕು ಏನ್ ಲ್ಯಾಂಡ್ ಬಿಟ್ಟು ಕೊಡ್ಬೇಕಂತ ನೀವ್ ಹೇಳಿ.
ಲ್ಯಾಂಡ್ ಕೊಡಬೇಕು.
ನಿಮ್ ಸಲಹೆ ಏನಿದೆ
ನಾನು
ನಿಮ್ಮ ಸಲಹೆ,
ಕಾರ್ಪೊರೇಷನ್?
ಸರ್, ಒಂದೇ ನಿಮಿಷ, ಅವ್ರಿಗೆ ಕೊಡಬೇಕೋ ಕೊಡಬಾರ್ದು
ಡಿಮಾಂಡು.
ಅಂದ್ರೆ ನಿಮ್ಮ ಸಲಹೆ ಕೊಡಿ, ಮಾಜಿ ಮೇಯರು, ಎಂ ಎಲ್ ಎ ಅವರಾಗಿ.
ಅನ್ನೋದು
ಹಾಂ,
ಸರ್ ನೋಡಿ, ಏನ್ ಮಾಡಬೇಕಾಗಿತ್ತು ಅದನ್ನ ವಿಚಾರ ಮಾಡ್ಕೊಂಡು ಮಾಡಬೇಕಾಗಿತ್ತು.
ಅದನ್ನ ನೀವು ಏನ್ ಮಾಡ್ಬೇಕಂತ ಹೇಳಿ ಒಂದು.
ಈಗ ಏನು ಈಗ ನೋಡಿ, ಇವರು ಎಲ್ಲ ಕೊಟ್ಟ ನಂತರ ಏನ್ ಮಾಡ್ಬೇಕೀಗ? ನಾನು
ಮತ್ ನೀವು ಈಗ ಏನ್ ಹೇಳ್ಬೇಕಂತ ಮಾಡಿದ್ರಿ?
ಡಿಮಾಂಡ್ ಡಿಮಾಂಡ್
ಸರ್, ಇವಾಗ ಸರ್
ನಾನು ಇದನ್ನೇ ಹೇಳ್ತಾ ಇದ್ದೇನೆ. ಇನ್ನು ಬರುವಂತ ಸರ್ ಒಂದೇ ನಿಮಿಷ, ಬರುವಂತ not only the compensation damages which have occurred that ಅವ್ರು ಯಾರು ಅದಾರೆ, ಯಾರ್ಯಾರು ಅದಾರೆ, ಏನ್ ಡ್ಯಾಮೇಜಸ್, ಆ ಡ್ಯಾಮೇಜಸ್ ಹಣ ಕಾರ್ಪೊರೇಷನ್ ತುಂಬಬೇಕು, ಏನ್ ಸಿಟಿ ಇಂಪ್ರೂವ್ಮೆಂಟ್ ಇದು ಸ್ಮಾರ್ಟ್ ಸಿಟಿ ತುಂಬಬೇಕು? ಇದು ನನ್ನ ಪ್ರಶ್ನೆ ಇದೆ.
ಸರ್ ನೀವು ಈಗ ನೀವು ಎಲ್ಲ ಏನು ಮಾಜಿ ಮೇಯರ್ಗಳು, ಮಾಜಿ ಕಾರ್ಪೊರೇಟರ್ಗಳು ಒಂದ್ ಸಭೆ ಸೇರಿ ಒಂದ್ ಪಿ ಎಲ್ ಹಾಕ್ತೇನೆ ಅಂತ ಒಂದು ನಿರ್ಣಯ ತಗೊಂಡ್ರಿ. ಆ ವಿಷಯದ ಕುರಿತಾಗಿ ತಾವೇನ ಯಾವ ರೀತಿ ನೋಡ್ತಾ ಇದ್ದೀರಿ?
ಸರ್ ನೋಡಿ, ನಾನು ಮಾಡವಿದ್ದೆ, ಇವ್ರು ಎಲ್ಲಾನೇ ಒಪ್ಕೊಂಡ ನಂತರ ಏನ್ ಮಾಡೋದು, ಏನ್ ಮಾಡ್ಲಿ ಹೇಳಿ?
ಈಗ ಏನು ಮಾಡ್ಬೇಕು ಅನ್ನೋದ್ರೆ ಹೇಳಿ ಅಲ್ಲ,
ನೀವ್ ಏನ್ ಮಾಡ್ಬೇಕು ಸರ್?
ನಾನು ಇದಷ್ಟೇ ಹೇಳ್ತೇನೆ.
ನೀವು ಸಜೆಷನ್ ಹೇಳಿ ಸರ್.
ಮುಂದೆ ಏನು ಮಾಡ್ಬೇಕು ಅನ್ನೋದ್ರೆ ಹೇಳಿ.
ಅಲ್ಲ ಸರ್, ಇದು ನಾನು ನನ್ನ ಪ್ರಶ್ನೆ ಏನಿದೆ, ಕೌನ್ಸಿಲ್ಗೆ ಆಚೆ ಬಂದಂತ ಜನಪ್ರತಿನಿಧಿಗಳು ಏನಿದ್ದಾರೆ, ನಗರ ಸೇವಕರು, ಅವ್ರಿಗೇನು ಕೇಳದನೆ ಇದನ್ನು ಮಾಡುವಂತ ಅಧಿಕಾರ ಈ ಈ ಈ ಶಾಸಕರಿಗೆ ಅಥವಾ ಈ ಜಿಲ್ಲಾ ಮಂತ್ರಿಗೆ ಇದೆ ಏನು?
ಈಗ ನೀವೇ ಹೇಳ್ತೀರಿ ಕೋರ್ಟ್ನಲ್ಲಿ ಡಿಟೆಕ್ಟ್ ಆಗಿದೆ ಅಂತೆ, ಇವರೆಲ್ಲರೂ ಕೋರ್ಟ್ನಿಂದ ಕೋರ್ಟ್ಗಿಂತ ದೊಡ್ಡವರಾ?
ಇನ್ನೊಂದು ಹೇಳ್ತೇನೆ ನೋಡಿ,
ಮ ನೀವೇ ಹೇಳ್ತೀರಿ ಒಂದ್ ಕಡೆ ಕೋರ್ಟ್ನಿಂದ ಡಿಟೆಕ್ಟ್ ಆಗಿದೆ, ಅದನ್ನೇನು ಮಾಡಕ್ ಬರುದಿಲ್ಲ ಅಂತೀರಿ. ಆಮೇಲೆ ಮ ಅವ್ರಕ್ಕಿಂತ ದೊಡ್ಡ ಮಂತ್ರಿಗಳ, ಅವ್ರಕ್ಕಿಂತ ಕೌನ್ಸಿಲ್ ದೊಡ್ಡದ, ಕೋರ್ಟ್ಗಿಂತ ಕೌನ್ಸಿಲ್ ದೊಡ್ಡದ?
ಅರೆ ನಾನು ಸರ್ ನಾನು ಏನ್ ಹೇಳ್ತಾ ಇದ್ದೇನೆ ನಾನು ಏನ್ ಹೇಳ್ತಾ ಇದ್ದೇನೆ ಇದ್ರ ಡ್ಯಾಮೇಜಸ್ ಬಗ್ಗೆ. Compensation is quite different from damage. ಈಗಾಗಲೇ ಇವ್ರು ರೋಡ್ ಕೊಡ್ತೇನೆ ಅಂದ್ರೆ ಡ್ಯಾಮೇಜಸ್ ಏನಾಗ್ತಿದೆ ಅದನ್ನ ತುಂಬವ್ರು ಯಾರು? ಇದನ್ನ ನಾವು ತುಂಬವರಲ್ಲ, ಕಾರ್ಪೊರೇಷನ್ ತುಂಬಬಾರ್ದು, ಇದನ್ನ ಸ್ಮಾರ್ಟ್ ಸಿಟಿದವರೇ ತುಂಬಬೇಕು ಅನ್ನೋದೇ ನಮ್ದು ಉದ್ದೇಶ. ಈಗ ಆಯ್ತು, ರೋಡ್ ಬಿಟ್ರಿ ಎಲ್ಲ ಆಯ್ತು. ನಾನು ಕೇಳ್ತೇನೆ, ಸ್ಮಾರ್ಟ್ ಸಿಟಿನಲ್ಲಿ ಏನ್ ಬೋರ್ಡ್ ಆಫ್ ಡೈರೆಕ್ಟರ್ ಇದೆ, it is a city level advisory forum. ಈ ಕಮಿಟಿಯಲ್ಲಿ ಯಾರ್ಯಾರಿದ್ದಾರೆ? ಜಿಲ್ಲಾಧಿಕಾರಿ ಅಧ್ಯಕ್ಷರು, ಎಲ್ಲ ಶಾಸಕರು, Belagavi ನಾಲ್ಕು ಶಾಸಕರು ಅದಕ್ಕೆ ಮೆಂಬರ್, ಇಂಜಿನಿಯರ್, ಕಮಿಷನರ್ಗಳು. ಇವರು ಅಲ್ಲಿ ಆ ಡಿಸಿಷನ್ ತಗೋತಾರೆ ರೋಡ್ ಮಾಡಂತ, ಇಲ್ಲಿ ಇಲ್ಲಿ ಬಂದು ಇದನ್ನು ರೋಡ್ಗಳನ್ನ ಬಿಟ್ಟು ಕೊಡುವಂತ ಕೆಲಸ ಮಾಡ್ತಾರೆ. Is it not contrary what they have done it?
ಅದೇ
ಹಾಗಾದ್ರೆ ಸರ್, Belagavi ನೀವು ಜನಾಂದೋಲನ ಮಾಡ್ತಾರೆ?
ಇಲ್ಲ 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 ಸರ್, ನಿಮ್ದೇನು ಈಗ ಸ್ಮಾರ್ಟ್ ಸಿಟಿ ಅವರ ಪರಿಹಾರ ಕೊಡಬೇಕು,
Sir, ನಾನು ಕಾರ್ಪೊರೇಷನ್ ಮೇಲೆ ಯಾವುದೇ ಹೊರೆ ಬರಬಾರದು ಸ್ಮಾರ್ಟ್ ಸಿಟಿಯಿಂದನೇ.
ಸ್ಮಾರ್ಟ್ ಸಿಟಿಯಿಂದನೇ ವಸೂಲಿ ಆಗ್ಬೇಕು.
ಯಾಕಂದ್ರೆ ಜಿಲ್ಲಾಧಿಕಾರಿಗಳು ಈಗಾಗಲೇ ನಾಲ್ಕು ಕೇಸ್ನಲ್ಲಿ ಸ್ಮಾರ್ಟ್ ಸಿಟಿಯಿಂದ ಏನ್ ಕೊಟ್ಟಿದ್ದಾರೆ, ಈ ಕಾಂಪೆನ್ಸೇಷನ್ ಡ್ಯಾಮೇಜಸ್ ಏನು ಬರ್ತಿದೆ, ಇದು ಸ್ಮಾರ್ಟ್ ಸಿಟಿದಿಂದನೇ ಬರಬೇಕನ್ನೋದೇ ನಂದು ಉದ್ದೇಶ.
ಕುಡಚಿ ಅವ್ರು ಒಂದ್ ನಿಮಿಷ.
ಒಂದ್ ಹಾ
ಒಂದು ಒಂದು ಟೆಕ್ನಿಕಲ್ ಇಶ್ಯೂ. ಈಗ ಸ್ಮಾರ್ಟ್ ಸಿಟಿನವರು ಟೆಂಡರ್ ಕರೆದ್ರ ಅಂತಂದ್ರಲ್ಲ, ಎನ್ ಒ ಸಿ ತಗೊಂಡ್ ಮೇಲೆ ಕರೆದ್ರ, ಎನ್ ಒ ಸಿ ತಗೋಕ್ಕಿಂತ ಮೊದಲು ಕರೆದ್ರ?
ಅದಕ್ಕಿಂತ ಮುಂಚೆ ಪ್ಯಾರಾಗ್ರಾಫ್ ಓದ್ ತೋರಿಸ್ಲಾ?
ಅಂದ್ರೆ ಈ ಎನ್ ಒ ಸಿ ತಗೋಕ್ಕಿಂತ ಮೊದಲು ಟೆಂಡರ್ ಕರೆದಿದ್ರು ಅವರು.
ಇದು ನೋಡಿ ಸರ್, ಇಪ್ಪತ್ತೊಂದು ಇದು ಪಾಲಿಕೆ ಪತ್ರ ವ್ಯವಹಾರ ನಡೆಸಿ ಸ್ಮಾರ್ಟ್ ಸಿಟಿಯ ಪ್ಯಾಕೇಜ್ ನಾಲ್ಕರಲ್ಲಿ ಕಾಮಗಾರಿಯನ್ನು ಶಾಪುರ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಪಿಬಿ ರಸ್ತೆ ಕೈಗೊಳ್ಳಲು ಟೆಂಡರ್ ಆಗಿದ್ದು, ಅದಕ್ಕಿಂತ ಮುಂಚಿತವಾಗಿ ರಸ್ತೆ ಅಗಲೀಕರಣದ ಕಾರ್ಯಾಚರಣೆ ನಡೆಸಿಕೊಡುವಂತೆ ಪತ್ರ ಬರೆದಿರುವಾಗೆ ತಿಳಿಸಿರುತ್ತಾರೆ. ಆದರೆ ಸದರಿ ಪತ್ರಕ್ಕೆ ಯಾವುದೇ ಹಿಂಬರಹ ಪಾಲಿಕೆಯಿಂದ ದೊರೆತಿರಲಿಲ್ಲವೆಂದು ಕೂಡ ತಿಳಿಸಿದರು.
ಹಿಂಬರ ಅಂದ್ರೆ ಏನು?
ಈಗ
ಹಿಂಬರಹ ಅಂದ್ರೆ ಅದನ್ನ ಫಾಲೋ ಅಪ್ ಮಾಡೇ ಇಲ್ಲ.
ಸರ್, ಕಾರ್ಪೊರೇಷನ್ ಅವರ ಎನ್ ಒ ಸಿ ಕೊಟ್ಟಾರಲ್ಲ ಸರ್, ಎನ್ ಒ ಸಿ ಕೊಟ್ಟವ್ರು ಯಾರು?
ಎನ್ ಒ ಸಿ ಆಗಿಲ್ಲ.
ಅವ್ರ ಮೇಲೆ ಆಕ್ಷನ್ ಆಗ್ಬೇಕಂತ ನೀವು ಯಾಕೆ ಹೇಳುದಿಲ್ಲ?
ಐದು ಐದು ಹನ್ನೊಂದು ಇಪ್ಪತ್ತಕ್ಕೆ ಯಾರು ಈ ಈ ಕಮಿಷನರು ತುಡುಗು ಮಾಡ ಹೋದ, ಹಣಿಕ್ ಹಾಕಿದ ಬಂದ, ಹಂಗಾಗಿದೆ ಇವರು.
ಹಾ ಹಾ ಮತ್ತೆ ಅದ್ ಹೆಸರು ಹೇಳ್ರಲ್ಲ ನೀವು. ಎನ್ ಒ ಸಿ ಕೊಟ್ಟವ್ರು ಯಾರು? ಎನ್ ಒ ಸಿ ಇವ್ರು ಕೊಟ್ಟ ಮೇಲೆ ಸ್ಮಾರ್ಟ್ ಸಿಟಿ ಅವ್ರು ಮಾಡ್ಯಾರಲ್ಲ.
ಯಾರು ಯಾರು ಹಿಂದಿನ ಕಮಿಷನರ್ ಸರ್?
ಏ ಮಕಾಂದಾರ.
ಅದು ನಾನು ಅದನ್ನೇ ಹೇಳ್ತೇನೆ.
ಹಾ
ನಾನು ಅದನ್ನ ಹಿಂದಿನ ಕಮಿಷನರ್ ನಾನು ತಗೊಂಡು ಏನು ಮಾಡ್ಲಿ?
ಹಾ
ಈ ಕರ್ ಈ ಕೌನ್ಸಿಲ್ಗೆ ಅಧಿಕಾರ ಇದೆ, ಈ ಕೌನ್ಸಿಲ್ದವರು ರೆಸೊಲ್ಯೂಷನ್ ಮಾಡಬೇಕು, ಈ ಕೌನ್ಸಿಲ್ದವರು ರೆಸೊಲ್ಯೂಷನ್ ಮಾಡಬೇಕು. ಯಾ ಹಿಂದಿನ ಕಮಿಷನರ್ ಮಾಡ್ಯಾರ, ಈ ಕಮಿಷನರ್ ಕೋರ್ಟ್ದಿಂದ ಆಗಿದೆ, ಪರ್ಸನಲ್ ಹಣ ಕೊಡಬೇಕು, ಕಾರ್ಪೊರೇಷನ್ ದಿಂದ ಅಲ್ಲ, ಪರ್ಸನಲಿ ಅವ್ರು ಕೊಡಬೇಕು.
ಹ್ಮ್
ಆ ದೃಷ್ಟಿಯಿಂದ ಹಿಂದಿನ ಕಮಿಷನರ್ ಮೇಲೆ ಈಗೇನ್ ಕೌನ್ಸಿಲ್ ಕಾರ್ಪೊರೇಟರ್ ಇದ್ದಾರೆ, ಮುಂಬರ್ ಈ ಬರುವಂತ ಏನು ಕೌನ್ಸಿಲ್ ಮೀಟಿಂಗ್ ಇದೆ, ಅದರಲ್ಲಿ ಅವ್ರು ರೆಸೊಲ್ಯೂಷನ್ ಮಾಡಬೇಕು, ಅವರಲ್ಲಿ ಅವ್ರ ಮೇಲೆ ಸರ್ಚಾರ್ಜ್ ಹಾಕಬೇಕು ಅನ್ನೋದೇ ನಮ್ದು ಉದ್ದೇಶ.
ಅಲ್ಲ, ಹಿಂದಿನ ಕಮಿಷನರ್ ಯಾರು ಹೆಸರು ಹೇಳಾಕು ಹೆದರಾಕತ್ತೀರಿ. ಅವ್ರು ನಿಮ್ಗೆ ಗೊತ್ತಿಟ್ಟೆಲ್ಲ ಡೀಟೇಲ್ಸ್ ತಗೊಂಡ್ಬಂದಿರಿ, ಅವ್ರ ಹೆಸರು ನಿಮ್ಗೆ ಗೊತ್ತಿಲ್ವಾ?
ಯಾಕೆ ನಾ ಯಾಕೆ ಹೆದರ್ಲ್ರಿ? ಅರೆ ಸರ್, ನಾವು ಈಗ ನೋಡಿ ಹಿಂದ್ ಯಾರು ನೋಡಿ
ತಪ್ಪು ಮಾಡಿದವ್ರು ಯಾರು ಅನ್ನೋದು ನೀವು ಹೇಳಾಕತ್ತೀರಿ. ತಪ್ಪು ಮಾಡಿದವ್ರು ಯಾರು ಅನ್ನೋದು ನೀವು ಹೆಸರು ಮೆನ್ಷನ್ ಮಾಡ್ಬೇಕಲ್ಲ, ಜನರಿಗೆ ಗೊತ್ತಾಗೋದು ಹೆಂಗೆ? ಹಿಂದಿನ ಕಮಿಷನರ್ ಹಿಂದಿನ ಕಮಿಷನರ್ ಹಿಂದಿನವ್ರು ಭಾಳ ಜನ ಬಂದಾರ ಹೋಗ್ಯಾರ.
ಸರ್, ಯಾರೇ ಗಾಳಿ ಅಂತಿದ್ರಿ, ಏನ್ ಮಾಡ್ತೀರಿ?
ಹಾ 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 ಅದ್ ಹೇಳ್ರಲ್ಲ ಮತ್ತೆ.
ಹಾ, ಗಾಳಿ ರೀ. ಮತ್ತೆ ಯಾರು ಏನ್ ಯಾರ ಹೆಸರು ಬೇಕು ಹೇಳ್ರಿ ನಿಮ್ಗೆ? ಯಾಕೆ ಅವ್ರು ಈಗ ಈಗಿನ ಕಮಿಷನರ್ ಬಂದ್ರು, ಅವ್ರದ್ದೇನ್ ತಪ್ಪ? ಇದು ಒಂದು ಪ್ರಶ್ನೆ ಬರ್ತದೆ. ಇವತ್ತು ಏನ್ ನಾನು ಕೇಳ್ತಾ ಇದ್ದೇನೆ, ಸರ್ಕಾರ ಯಾರ್ದಿದೆ, ಆಗಿದ್ದ ಟೈಮ್ ಯಾವ ಸರ್ಕಾರ ಇತ್ತು, ಆ ಸರ್ಕಾರದ ಆ ಜನರಿಗೆ ಅದನ್ನು ಇದನ್ನೆಲ್ಲ ಮುಚ್ಚಲಿಕ್ಕೆ ಏನ್ ಕಾರಣ ಆಗ್ತಾ ಇದೆ ಅನ್ನೋದು ನಾನು ಕೇಳ್ತಾ ಇದ್ದೆ.
ಈಗ ಒಟ್ಟಾರೆ ನಿಮ್ ಡಿಮಾಂಡ್ ಏನ್ ಅನ್ನೋದು ಹೇಳ್ಬಿಡಿ, ಏನ್ ನೆಕ್ಸ್ಟ್ ಏನ್ ಮಾಡ್ಬೇಕು?
ನನ್ನ ಡಿಮಾಂಡ್ ಏನು, ಕಾಂಪಿ ಯಾವುದೇ ತರದಿಂದ ಕಾರ್ಪೊರೇಷನ್ ಸಮಸ್ಯೆ ಬರಬಾರದು, ಇದೇ ಒಂದು.
ಹಾ
ಎರಡನೇ ಸರ್, ಒಂದು ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದ ಒಂದು ಮಾಜಿ ನಗರ ಒಂದು ಮಾಜಿ ಎಂ ಎಲ್ ಎ ಆಗಿ ಹತ್ತೊಂಬತ್ ನೂರ ಐವತ್ತಾರರಿಂದ ತೊಂಬತ್ತೊಂಬತ್ತರವರೆಗೆ ಈ Belagavi ನಗರದಲ್ಲಿ ಯಾವ ಯಾವ ಎಂ ಎಲ್ ಎನೂ ಆರಿಸಿ ಬಂದಿರಲಿಲ್ಲ ಅಗೇನ್ಸ್ಟ್ ಎಂ ಇ ಎಸ್. ಆದರೆ ನಾವು ಕಾಂಗ್ರೆಸ್ ಪಕ್ಷ ತಗೊಂಡು ಬಂದ ನಂತರ ಇವತ್ತಿನ ಪರಿಸ್ಥಿತಿ ಬಗ್ಗೆ ನಾನು ಮಾತಾಡಬೇಕಾಗಿದೆ. ಇವತ್ತು Belagavi ಕಾಂಗ್ರೆಸ್ನಲ್ಲಿ ಏನ್ ನಾಮಿನೇಷನ್ಗಳು ಆಗ್ತಾವೆ ಆಗ್ತಾ ಇದ್ದಾವೆ, ಆ ಯಾರು ಕಾಂಗ್ರೆಸ್ಸಿಗೆ ಎಂದೆಂದೂ ಹೆಲ್ಪ್ ಮಾಡಿದವರಲ್ಲ. ಹಿಂದಿನ ವಿಧಾನಸಭಾ, ಇವತ್ತಿನ ಲೋಕಸಭಾ, ಮೊನ್ನೆ ಆದಂತ ಲೋಕಸಭಾ ಎಲೆಕ್ಷನ್ ದಲ್ಲಿ ಯಾರು ವಿರೋಧ ಮಾಡಿದ್ರು ಅವ್ರಿಗೆ ನೀವು ನಾಮಿನೇಷನ್ ಮಾಡ್ತಾರೆ. ಇದು ಯಾ ನ್ಯಾಯ? ಇದು ರಾಜ್ಯದ ಅಧ್ಯಕ್ಷರೇನಿದ್ದಾರೆ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ವಿನಂತಿ ಮಾಡ್ತೀವಿ, ಏನ್ ನಾಮಿನೇಷನ್ಗಳು ಆಗಿದಾವೆ ಎಲ್ಲ ಕ್ಯಾನ್ಸಲ್ ಆಗ್ಬೇಕು. ಎಲ್ಲಿ ರೀ ಚಿಕ್ಕೋಡಿಯಿಂದ ಬಂದು ಇಲ್ಲಿ ಬುಡ ಅಧ್ಯಕ್ಷ, ಇದು ಇದು ನ್ಯಾಯ
ಅಲ್ಲ, ನಿಮ್ಮ ಹಾಲಿ ಶಾಸಕರ ಸುಮ್ಮನೆ ಇದಾರಲ್ಲ ಸರ್. ಉತ್ತರ ವಿಧಾನಸಭೆ ಶಾಸಕರ ಸುಮ್ಮನೆ ಕೂತ್ಕೊಂಡಿದ್ದಾರೆ.
ಸರ್? ಅವ್ರು
ಅವ್ರು ವಿರೋಧ ಮಾಡ್ತಾ ಇಲ್ಲ, ಆಗ್ಲಿ ಬಿಡಿ ಅಂತಾರಂತೆ.
ಅವ್ರು ನೋಡಿ, ಅದಕ್ಕೆ ನಾನು ಹೇಳೋದು. ಬಟ್ ನಾನು ಒಂದು ಬೆಳಗಾವಿ ನಗರದ ನಾಗರಿಕನಾಗಿ ಚಿಕ್ಕೋಡಿಯಿಂದ ಬಂದು ಇಲ್ಲಿ ಇಲ್ಲಿ ಬೆಳಗಾವಿ ಅರ್ಬನ್ ಡೆವಲಪ್ ಡೆವಲಪ್ ಆಗೋ ಸಾಧ್ಯ ಇಲ್ಲ. ಇಲ್ಲಿ ಜನರಿಗೆ ಯಾರಿಗೂ ಮಾಡಿ ಇವತ್ತಾದ್ರೂ ಹೇಳ್ತೇನೆ, ನಾನು ಕೆಪಿಸಿಸಿ ಮೆಂಬರ್ ಅದೇನೆ, ನಂದು ಮೆಂಬರ್ಶಿಪ್ ತಗೊಳ್ಳಿ, ನಾನು ನಾನು ರೆಸಿಗ್ನೇಷನ್ ಕೊಡ್ತೇನೆ, ಒಂದು ಕಾರ್ಯಕರ್ತನ ಕೊಡಿ.
ಇಲ್ಲ ರೀ, ಅವ್ರು ಚಿಕ್ ಚಿಕ್ಕೋಡಿ ಅಂತ ಕೊಟ್ಟಿಲ್ಲ ಅವ್ರಿಗೆ, ಕುರುಬ ಸಮಾಜದವ್ರಿಗೆ ಕೊಡ್ಬೇಕಂತ ಹೇಳಿ ಕೊಟ್ಟಿದ್ದಾರೆ.
ಯಾರೇ ಈ ಬೆಳಗಾವಿ ಕುರುಬರು ಇಲ್ವಾ?
ಇವ್ರು ಕುರುಬರು ಇಲ್ಲ.
ಏ ಬೆಳಗಾವಿನಾಗ ಕುರುಬರು ಇಲ್ಲ ಕಾಣ್ತೈತಿ. ಅವ್ರು ಅವ್ರ ಕ್ಷೇತ್ರನಾಗ ಅಷ್ಟೇ ಕುರುಬರ ಹೇಳಿ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿದ್ದಂತ ಯಾರಿಗೆ ಕೊಡ್ಲಿ ರೀ? ನಾವು ನಮಗೆ ಬೇಕಂತ ನಾ ಎಂದೂ ಕೇಳಿಲ್ಲ, ಕೇಳಲು ಸಾಧ್ಯನೂ ಇಲ್ಲ. ಆದರೆ ಇವು ತಮ್ಮ ರಾಜಕೀಯ ದೃಷ್ಟಿಯಿಂದ, ತಮ್ಮ ರಾಜಕೀಯ ಒಂದು ಇದ್ರ ದೃಷ್ಟಿಯಿಂದ ಎಲ್ಲಿ ಎಲ್ಲಿ ಯಾರು ಶ್ರೀರಾಮ್ ಸೇನೆಗೆ ಮದತ್ ಮಾಡೋದು, ಆಮೇಲೆ ಇಲ್ಲಿ ಬಿಜೆಪಿಗೆ ಮದತ್ ಮಾಡಿ ಕೆಲಸ ಆರಿಸಿ ತರುವಂತ ಕಾರ್ಯ ಮಾಡಿದವರೇ ಕಾಂಗ್ರೆಸ್ನವರು, ಕಾಂಗ್ರೆಸ್ ಕಾರ್ಯಕರ್ತರು.
ಯಾರವ್ರು? ಅದರಿ ಯಾರವ್ರು ಅನ್ನೋದು ಹೇಳ್ಬೇಕಲ್ರಿ. ಹಂಗ ನೀವು ಗಾಳ್ಯಾಗ ಗುಂಡು ಹೊಡೆದ್ರೆ ಮಂದಿ ಗೊತ್ತಾಗೋದು ಹೆಂಗ್ರಿ ಕುಡಚಿ ಸಾಹೇಬ್ರ?
ನಾನು ಹೇಳೋದಕ್ಕಿಂತ ನಿಮ್ಗೆ ಗೊತ್ತಿಲ್ವಾ? ನಿಮ್ಗೆ ನೀವು ಇಷ್ಟೊಂದು
ನಮಗೇನು ಗೊತ್ತಿಲ್ಲ,
ನಿಮ್ ಮುಖಾಂತರ ಸರ್, ನಿಮ್
ಪತ್ರಕರ್ತರಿದ್ದೀರಿ,
ನಮಗೆಲ್ಲ ಗೊತ್ತೈತ್ರಿ.
ಮುಖಾಂತರ ಇಡೀ ಬೆಳಗಾವಿ ಜನರಿಗೆ
ನಿಮಗೆ ಯಾರಿಗೂ ಗೊತ್ತಿಲ್ವಾ?
ಅಲ್ಲ, ನಮಗ್ ಗೊತ್ತಿತ್ತಂತಂದ್ರೆ ನಾವು ಅಲ್ಲೇ ಸುದ್ದಿ ಮಾಡ್ತಿದ್ವು, ನೀವು ಹೇಳಿದ್ದೀನಿ
ಗೊತ್ತಾಗ್ಲಿ ಸರ್.
ನೀವು ಮಾಡೋ ಸಾಧ್ಯನೇ ಇಲ್ಲ ಆಗೈತಿ.
ಕೇಳಕ್ ಬರ್ತಿರ್ಕಿಲ್ಲ.
ಆ ಪರಿಸ್ಥಿತಿನಾಗ ಬಂದಿರಿ, ನಾವ್ರೇ ಏನ್ ಮಾಡೋದು ಸರ್?
ಸರ್, ನಿಮ್ ಮುಖಾಂತರ ಎಲ್ಲರಿಗೂ ಗೊತ್ತಾಗ್ಲಿ, ಹೇಳ್ಬಿಡ್ರಿ ಸರ್, ಯಾರ ಹೆಸರು ಅಂತ ಹೇಳ್ಬಿಡಿ ಸರ್.
ನಾ ಯಾಕೆ ಹೇಳ್ಬೇಕ್ರಿ? ನಾನು ಇಷ್ಟೇ ಸರ್,
ಸರ್, ಆರೋಪ ಮಾಡ್ತಾ ಇದಾರೆ ಸರ್, ನೀವು
ನೀವು
ನಾನು ಡಿ ಕೆ
ಆರೋಪ ಮಾಡ್ತಾ ಇದಾರೆ ಅಷ್ಟೇ.
ಆರೋಪ ನೀವು ಮಾಡತ್ತೀರಲ್ರಿ.
ಶಿವಕುಮಾರ್ ಅವರಿಗೆ ಹೇಳ್ತಾ ಇದ್ದೇನೆ, ಇದನ್ನ ನೀವು ಈ ಚೇಂಜ್ ಆಗಬೇಕು. ಇನ್ನೊಂದು ಸರ್ ವಿಷಯ, ಕಳೆದ ಹನ್ನೆರಡು ವರ್ಷದಿಂದ ಜಿಲ್ಲಾ ಅಧ್ಯಕ್ಷ ಆಗಲಿ, ಬೆಳಗಾವಿ ನಗರ ಅಧ್ಯಕ್ಷ ಆಗಲಿ, ಕಾಂಗ್ರೆಸ್ ಅಧ್ಯಕ್ಷ ಆಗಲಿ ಅಥವಾ ಬ್ಲಾಕ್ ಅಧ್ಯಕ್ಷ ಆಗಲಿ, ತತ್ಸಮ ಅಧ್ಯಕ್ಷ ಸ್ಥಾನಕ್ಕೆ ಅವರೇ ಅದಾರೆ. ಇವ್ರು ಬಿಟ್ಟು ಯಾರು ಕಾರ್ಯಕರ್ತರೇ ಇಲ್ಲವಾ? ಏನ್ ರೂಲ್ ಹೇಳ್ತಿದೆ, ಏನ್ ಬೈಲಾಸ್ ಹೇಳ್ತಿದೆ ನಮ್ ಕಾಂಗ್ರೆಸ್ ಬೈಲಾಸ್? ಆ ದೃಷ್ಟಿಯಿಂದ ಡಿ ಕೆ ಶಿವಕುಮಾರ್ ಇವತ್ತು ಪ್ರಯತ್ನ ಮಾಡಬೇಕು, ಇದನ್ನು ಹೇಳಬೇಕಾಗ್ತಿದೆ.
ಸರ್, ತಾವು ಪಾರ್ಟಿ ಬಿಟ್ಬಿಡಿ ಸರ್, ಯಾಕಂದ್ರೆ ಅವ್ರ ಸರಿ ನಡ್ಸ್ಕೊಂಡ್ ಹೊಂಟಿಲ್ಲ.
Congress party, is better you quit Congress party.
ಆ, ದ- ಅದೇ ಒಂದು ಸ್ಟೇಜಿಗೆ ಬಂದೇನೆ ಸರ್.
ಯಾಕಂದ್ರೆ ಡಿ ಕೆ ಶಿವಕುಮಾರ್ ಇನ್ಫಾರ್ಮೇಶನ್ ಇಲ್ಲದ ಅವ್ರು ಬಡ ಅಪಾಯಿಂಟ್ಮೆಂಟ್ ಅದು ಇದನ್ನ ಮಾಡಂಗಿಲ್ಲ. D K Shivakumar himself is responsible for everything party ಏನೇನು ನಡೆದಿದೆ.
Sir ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೇನೆ. ನಾ ಕೆಪಿಸಿಸಿ ಮೆಂಬರ್ ಇದ್ದೇನೆ. ಇವತ್ತು ನಾನು ಕ್ವಿಟ್ ಮಾಡಕ್ ರೆಡಿ ಇದ್ದೇನೆ. ಯಾರೇ ಒಬ್ಬ ಕಾರ್ಯಕರ್ತಕ್ಕೆ ಕೊಡಿ. ನಾನು ಇದನ್ನೇ ಹೇಳ್ತಾ ಇದ್ದೆ.
ಅಲ್ಲ, ಇದು ಕುರ್ಚಿಯವರು ಕಂಟಿನ್ಯೂ ಆಗಿ ಆಕ್ಟಿವ್ ಆಗಿದ್ರೆ ಇಷ್ಟೆಲ್ಲ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ನಾನು ನೋಡಿ, ನನಗೆ ರಾಜಕಾರಣ ಏ ಯಾವಾಗಲ್ಲ ಸರ್, ಎಲ್ಲಿ ಹೋಗುದಿಲ್ಲ.
ಕುರ್ಚಿಯವರು ಯಾವಾಗಾದ್ರೂ ಒಮ್ಮೆ ಬರ್ತಾರೆ, ಅವ್ರಿಗೆ ಬೇಕಾದಾಗ ಹೇಳ್ತಾರೆ, ಹೋಗ್ಬಿಡ್ತಾರೆ, ಮತ್ತೆ ಕಾರ್ಯಕರ್ತರು ಅನಾಥರಾಗಿ ಬಿಡ್ತಾರೆ. ಹಿಂಗಾಗಿ ಕಂಟ್ರೋಲ್.
ಮಕಂದರ್ ಅವ್ರಿಗೆ ಅಷ್ಟೇ ನಾನು ಕಾಣೋದಿಲ್ಲ, ಖರೆ ಎಲ್ಲರಿಗೂ ಕಾಣ್ತಿರ್ತೇನೆ, ಅಷ್ಟೇ ಹೇಳ್ತೇನೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.